ನಮಸ್ಕಾರ ಸ್ನೇಹಿತರೆ, ಇವತ್ತು ಬ್ರದರ್ ಹತ್ರ ಬಂದಿದ್ದೀನಿ.
ನಮಸ್ತೆ.
ಇಲ್ಲಿ ಬಿಜಾಪುರದಲ್ಲಿ ಬ್ರದರ್ ಒಂದಿಷ್ಟು ಎತ್ತುಗಳು ತಂದಿದ್ದಾರೆ. ಬ್ರದರ್ ಎತ್ತಿನ ವ್ಯಾಪಾರ ಮಾಡ್ತಾರೆ. ಇದು ಒಂದೇ ಒಂಟಿ ಆಯ್ತಾ, ಜೋಡಿ ಆಯ್ತಾ?
ಅವ್ವ ಜೋಡಿ ಅದಾವ ರೀ. ಹಾಂ ರೀ, ಇದೇ ಐತ್ರಿ ಸರ್.
ಇದ್ರ ಜೋಡಿ ಯಾವುದು? ಇದು ಇದ್ರ ಜೋಡಿನಾ?
ಹಾಂ ರೀ, ಒಂದೇ ಆಗೈತ್ರಿ.
ಅಂದ್ರೆ ಇದು ಒಂದು ವ್ಯಾಪಾರ ಆಗಿದೆ. ಓಕೆ, ಇದು ಒಂದು ವ್ಯಾಪಾರ ಆಗಿದೆ ಅಂತೆ. ಬ್ರದರ್, ನಿಮ್ ಪರಿಚಯ ಮಾಡಿಕೊಡಿ ನಮ್ಮ ವ್ಯೂವರ್ಸ್ಗೆ.
ಹಾಂ ರೀ, ನಮ್ಮ ಹೆಸರು ಕಾಶಿನಾಥ್ ಅಂತ ರೀ.
ನಿಮ್ಮ ಹೆಸರು, ಯಾವರು?
ಮುದ್ದೆಬಾಳ್ರಿ.
ಓಕೆ, ಇಲ್ಲಿ ಬಿಜಾಪುರ ಜಾತ್ರೆಯಲ್ಲಿ ಎಷ್ಟು ಜೊತೆ ತಂದಿರಾ?
ಒಂದ್ 5 ಜೋಡ್ ತಂದೀವ್ರಿ.
5 ಜೋಡಿ ತಂದಿರಾ? ಅಂದ್ರೆ ಟೋಟಲ್ 10 ಎತ್ತು ತಂದಿದ್ದೀರಿ ಇಲ್ಲಿ.
ಹಾಂ ಹಾಂ ಹಾಂ, 10 ಎತ್ತಂದ್ರಿ.
ಈಗ ಇದು ಒಂದು ಮಾರಾಟ ಆಗಿದೆ.
ಮಾರಾಟ ಆಗೈತ್ರಿ.
ಎಷ್ಟಕ್ಕಾಗೈತೆ ಅಣ್ಣ ಇದು?
ಇದು 82,000ಕ್ಕೆ ಆಗೈತ್ರಿ. ಹಾಂ ಹಾಂ, ಇದು ಕಡೆಯಲ್ ಸರ್ತ್ನ್ಯಾಗ ಐತ್ರಿ.
82,000ಕ್ಕೆ ಆಗೈತೆ. ಏನು ಅಲ್ಲಿನಾಗ ಐತೆ ಇದು? ಕಡೆಯಲ್ಲಿ ಸರಿ ಐತೆ.
ಹಾಂ ರೀ, ಎರಡು ಸೈಡ್ ಹೋಗುತ್ತೆ ರೀ.
ಓಕೆ, ಗಳಕ್ಕೆಲ್ಲ ಹೆಂಗೈತೆ ಅಣ್ಣ? ಎರಡು ಸೈಡ್ ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ ರೀ, ಕಟ್ಬೋದು ರೀ.
ಓಕೆ, 82,000 ಕೊಟ್ಟಿರಣ್ಣ.
ಹಾಂ ಹಾಂ ರೀ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
7 4 ರೀ, 3 ಸಲ 1 ರೀ.
74 ಅಂದರೆ 3000 111.
ಹಾಂ, ತಿರುಬಲ್ 1 ರೀ.
ಹಾಂ ಹಾಂ ರೀ.
7 0 ರೀ, 4 ರೀ, 6 4 ರೀ.
ಹಾಂ, 70 4 6 4.
ಹಾಂ ರೀ,
ಓಕೆ, ಇನ್ನೊಂದಿಷ್ಟು ಎತ್ತಿದೆ ಅಂದ್ರಲ್ಲ, ಅದೊಂದಿಷ್ಟು ತೋರಿಸಿ.
ಹಾಂ ರೀ. ಇದು ಒಂದು ನಮ್ದ ರೀ ಸರ್, ಅದ್ರ ಜೋಡಿದ್ರಿ ಇದು.
ಅದ್ರ ಜೋಡಿದ ಇದು ಒಣ್ಣ ಅಂದ್ರೆ 1 ಉಳಿದೈತಿ ಈಗ.
ಹಾಂ, 1 2 ಐತ್ರಿ.
ಇದು ವ್ಯಾಪಾರ ಏನ್ ಹೇಳ್ತೀರಿ ಈಗ?
ಇದಕ್ಕೆ ರೀ 95,000 ಹೇಳ್ತೀವಿ ರೀ.
95,000 ಹೇಳ್ತಾ ಇದ್ದೀರಾ.
ಹಾಂ ರೀ, ಇದು ಚಲೋ ಐತ್ರಿ.
ಓಕೆ, ಗಳಕ್ಕೆಲ್ಲ ಹೆಂಗೈತೆ ಅಣ್ಣ? ಚಲೋ ಐತೆ. ಎರಡು ಕಡೆ ಬರುತ್ತೆ ಇದು, ಇದು ಇದು ಯಾವುದಿಲ್ಲ.
ಹಾಂ, ಎರಡು ಸೈಡ್ ಹೋಕ್ಕವ್ರಿ. ಏನೂ ಇಲ್ರಿ ಐತ್ರಿ.
ಓಕೆ, ಏನ್ ಹೇಳ್ತಾರೆ ವ್ಯಾಪಾರ?
ಕೇಳ್ರಿ ಸರ್.
ಇಲ್ಲ, ನೀವು ಹೇಳ್ರಿ ಒಂದು ಅಂದಾಜು, ನಮ್ಮ ರೈತರಿಗೋಸ್ಕರ ನಾನು ಮಾತಾಡ್ತಾ ಇದ್ದೀನಿ.
ನಾ 95,000 ಹೇಳಿವ್ರಿ.
95,000 ಹೇಳ್ತಾ ಇದ್ದೀರಾ.
ಹಾಂ ಹಾಂ ರೀ, ಖಾತ್ರಿ ಐತ್ರಿ.
ಗಳಕ್ಕಂದ್ರೆ ಖಾತ್ರಿ ಐತೆ. ಎಷ್ಟು ಬಂದ್ರೆ ಬಿಡ್ತೀರಾ ಒಂದು ಅಂದಾಜು?
80ರ ಮ್ಯಾಗ ಬಿಟ್ಟು ಬಿಡೋದು.
80ರ ಮೇಲೆ ಬಂದ್ರೆ ಬಿಡ್ತೀರಾ?
ಹಾಂ ರೀ.
ಓಕೆ, 80ರ ಮೇಲಾದ್ರೆ ಈ ಎತ್ತು ಬಿಡ್ತಾರಂತೆ ಫ್ರೆಂಡ್ಸ್. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ
ಹಾಂ, ಬಸ್.
ಫ್ರೆಂಡ್ಸ್. ಇಲ್ಲೊಂದು ಜೋಡಿ ಇದೆ. ಈ ಜೋಡಿ ಏನ್ ಹೇಳ್ತಾರೆ ಬ್ರದರ್ ಕೇಳೋಣ. ಅಣ್ಣ, ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
1.80 ಹೇಳಿವ್ರಿ.
1,80,000.
ಹಾಂ ರೀ.
ಓಕೆ, 1,80,000 ಹೇಳ್ತಾರೆ. ಏನ್ ಅಲ್ಲಿನಾಗ ಅದಾವ ಇವು?
ಇವು RL ಸರ್ತ್ನಾಗ ಅದಾವ ರೀ.
ಆರಲ್ಲಿ ಸತಿಗೆ ಅದಾವ.
ಹಾಂ ಹಾಂ ರೀ, ಚಂದ ಅದ ರೀ.
ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ? ಚಂದ ಅದಾವ. ಎರಡು ಕಡೆ ಹುಡುಕಿ ಅದಾವ.
ಹಾಂ ರೀ, ಎರಡು ಕಡೆ ಅದ ರೀ.
ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ, ಕಟ್ಬೋದು ರೀ.
ಹಿರಿಯದು ಅದೇದು ಯಾವುದಿಲ್ಲ, ಸಾದಾ ಅದಾವ.
ಏನೇ ಸಾದ ಅದ ರೀ.
ಓಕೆ, ಏನ್ ಹೇಳ್ತಾರೆ ವ್ಯಾಪಾರ ಈಗ?
ಇವಕ್ಕೆ 1.80 ಹೇಳಿವ್ರಿ.
1,80,000 ಹೇಳ್ತಾರೆ ಫ್ರೆಂಡ್ಸ್.
ಹಾಂ ರೀ,
ಈಗ ಫೈನಲ್ ಎಷ್ಟಾದ್ರೂ ಬಿಡ್ತಾರೆ ಬ್ರದರ್?
1.40 ಆದ್ರೆ ಬಿಡೋದ್ರಿ.
1.40 ಗಂಟೆ ಬಿಡ್ತೀರಾ?
ಹಾಂ ರೀ.
ಓಕೆ ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ಮಾಡ್ಬೋದು. 4 ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ. ಬ್ರದರ್ ಎತ್ತಿನ ವ್ಯಾಪಾರ ಮಾಡ್ತಾರೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್, ನಮ್ಮ ಹೆಸರು ಮಾಂತೇಶ್ ಸರ್.
ಆ ಕಡೆ ನೋಡಿ. ನಿಮ್ಮ ಹೆಸರು ಮಾಂತೇಶ್.
ಹಾಂ, ಮುದ್ದೇಬಿಹಾಳ ಸರ್.
ಯಾವ್ರು ನಿಮ್ದು? ಮುದ್ದೇಬಾಳ್.
ಹಾಂ ಸರ್.
ಮುದ್ದೇಬಾಳಿಂದ ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ ಬಂದಿದ್ದೀರಾ.
ಹಾಂ, ಜಾತ್ರೆ ಬಂದ್ವಿ ನಾವು 5 ಜೊತೆ ತಂದಿದ್ದೀವಿ ಸರ.
ಎಷ್ಟ್ ಜೊತೆ ಎತ್ತು ತಂದಿದ್ದೀರಿ ಇಲ್ಲಿ? 5 ಜೋಡಿ ತಂದಿದ್ದೀರಾ.
ಹಾಂ, 3 ಜೊತೆ ವ್ಯಾಪಾರ ಆಗಿದೆ ಸರ್.
3 ಜೋಡಿ ಆಗಿದೆ ಈಗ.
ಹಾಂ ಸರ್.
ಅಂದ್ರೆ 2 ಜೋಡಿ ನಿಮ್ಮ ಹತ್ರ ಉಳ್ಕೊಂತೈತೆ.
ಹಾಂ, ನಮ್ಮ ಜೊತೆ ಇವಕ್ಕೆ 1.60 ಹೇಳ್ತೀವಿ ಸರ.
ಓಕೆ, ಈ ಜೋಡಿ ಏನ್ ಹೇಳ್ತಿದ್ರ? 1,60,000.
ಹಾಂ ಸರ್.
ಏನ್ ಅಲ್ಲಿನಾಗ ಐತೆ ಸರ್ ಇದು?
ಇವು ಆ ಕಡೆನೇ ಅದು ಆರಲ್ಲಿ ಐತೆ ಸರ್, ಇದು ಕಡೆಯಲ್ಲಿ ಐತೆ ಸರ್.
ಇದು ಕಡೆಯಲ್ಲೂ, ಇದು ಆರಲ್ಲು.
ಹಾಂ ಸರ್.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ಕೆ ಖಾತ್ರಿ ಅದ ಸರ್.
ಗಳಕ್ ಖಾತ್ರಿ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಸೈಡ?
ಹಾಂ, ಎರಡು ಸೈಡ್ ಅದ ಸರ್.
ಎರಡು ಸೈಡ್ ಅದಾವ.
ಹಾಂ ಸರ್.
ಓಕೆ, ಏನ್ ಹೇಳ್ತೀರಾ ಈಗ ಫೈನಲ್ ವ್ಯಾಪಾರ?
ಫೈನಲ್ 1.30 ಮೇಲೆ ಬಿಡ್ತೀವಿ ಸರ್.
1,30,000 ಬಂದ್ರೆ ಬಿಡ್ತೀರಾ?
ಹಾಂ ಸರ್.
ಓಕೆ ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಇದಾ?
ಹಾಂ, 30 ಸರ್.
1,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದ್ ಜೋಡಿ ಎತ್ತಿದೆ, ಏನಂತಾರೆ ಕೇಳೋಣ ಬನ್ನಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತಿದೆ ಬ್ರದರ್ದು. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಬ್ರದರ್, ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಇವಕ್ಕೆ 1.50 ಹೇಳ್ತೀವಿ ಸರ್.
1,50,000.
ಹಾಂ ಸರ್.
ಏನ್ ಅಲ್ಲಿನಾಗ ಇದಾವ ಇವು?
ಇವು ಆರಲ್ಲಿ ಅವ ಸರ್.
ಆರಲ್ಲಿನಾಗ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಸೈಡ್ ರೂಢಿ ಐತಾ?
ಹಾಂ, ಎರಡು ಸೈಡ್ ಅವ ಸರ್.
ಎರಡು ಸೈಡ್ ರೂಢಿ ಅದಾವ.
ಹಾಂ.
ಓಕೆ, ಈಗ 1.50 ಹೇಳ್ತಾ ಇದ್ದೀರಾ.
ಹಾಂ,
ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
1.20 ಬಿಟ್ಟು ಬಿಡ್ತೀವಿ.
1,20,000 ಆದ್ರೆ ಫೈನಲ್ ಬಿಡ್ತೀರಾ?
ಹಾಂ ಸರ್.
ಓಕೆ, ಈ ಜೋಡಿ 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಬ್ರದರ್, ಇಷ್ಟೇನಾ ಇನ್ನೂ ಐತೆ?
ಇನ್ನೂ ಅದಾವ ಸರ್.
ಇದು ಇದೊಂದಾ?
ಹಾಂ ಸರ್.
ಓಕೆ, ಇನ್ನೊಂದು ಎತ್ತಿದೆ, ಇದೇನು ಹೇಳ್ತಾರೆ ಕೇಳೋಣ. ಇದು ಒಂದು ಒಂಟಿ ಅದ.
ಹಾಂ, ಒಂಟಿ ಅದ ಸರ್.
ಇದೇನು ಹೇಳ್ತಾ ಇದ್ದೀರಾ?
ಇದು 1.5 ಹೇಳ್ತೀವಿ ಸರ್.
1,05,000.
ಹಾಂ ಸರ್.
ಅಂದ್ರೆ ಇದು ಒಂಟಿ ಐತೆ.
ಹಾಂ, ಒಂಟಿ ಸರ್.
ಈ ಹಲ್ಲಿನಾಗ ಏನೈತ್ರಿ ಇದು?
ನಾಲ್ಕಲ್ಲಿ ಅದ ಸರ್.
ನಾಲ್ಕಲ್ಲು.
ಹಾಂ, ಖಾತ್ರಿ ಅದ ಸರ್.
ಗಳಕ್ಕೆಲ್ಲ ಹೆಂಗೈತ್ರಿ? ಖಾತ್ರಿ ಐತಿ. ಎರಡು ಕಡೆ ರೂಢಿ ಐತಾ?
ಹಾಂ, ಎರಡು ಸೈಡ್ ಸರ್.
ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು. ಹಿರಿಯದು ಓದೇದು ಯಾವುದಿಲ್ಲ ಐತೆ?
ಹಾಂ, ಏನೇ ಇಲ್ಲ ಸರ್. ಏನಿಲ್ಲ ಸರ್, ಇಲ್ಲ.
ಇಲ್ಲ, ಯಾಕಂತ ಕೇಳಿ ಸ್ವಲ್ಪ ಸ್ಟ್ರಾಂಗ್ ಕಾಣ್ತಾ ಇದೆ ಅದು.
ಹಾಂ, ಹೌದು ಸರ್.
ಅಂದ್ರೆ ಸಾದಾ ಐತೆ.
ಹಾಂ ಸರ್.
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಇದು 85 ಬಂದ್ರೆ ಬಿಡ್ತೀವಿ ಸರ್.
85,000 ಬಂದ್ರೆ ಬಿಡ್ತೀರಾ?
ಹಾಂ.
ಓಕೆ, ಇದು ಸಿಂಗಲ್ ಇದೆ ಎತ್ತು. 85,000 ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಇನ್ನೂ ಹೌದು ಸರ್ ಇವೆ.
ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಹಿಡಿಬೋದಾ
ಹಾಂ, ಇಡಿ ಸರ್.
ಫ್ರೆಂಡ್ಸ್? ಇಲ್ಲಿ ಒಂದು ಜೋಡಿ ಎತ್ತಿದೆ ಬ್ರದರ್ದು. ಈ ಜೋಡಿ ಏನ್ ಹೇಳ್ತೀರಾ?
ಇವಕ್ಕೆ 1.50 ಹೇಳ್ತೀವಿ ಸರ್.
1,50,000.
ಹಾಂ ಸರ್.
ಹಲ್ಲಿನಾಗ ಏನೈತಿ ಈಗ?
ಇವು ಕಡೆಯಲ್ಲಿ ಅದಾವ ಸರ್.
ಕಡೆನಾಗ ಅದಾವ. ಗಳಕ್ಕೆಲ್ಲ ಹೆಂಗೈತಣ್ಣ?
ಗಳೆ ಖಾತ್ರಿ ಅದಾವ.
ಖಾತ್ರಿ ಅದಾವ. ಎರಡು ಕಡೆ ರೂಢಿ ಅದಾವ.
ಹಾಂ, ಎರಡು ಕಡೆ ಅದಾವ.
ಹಿರಿಯದು ಓದಿದ್ದು ಯಾವುದಿಲ್ಲ.
ಏನಿಲ್ಲ.
ಓಕೆ, ಈಗ ಫೈನಲ್ ವ್ಯಾಪಾರ ಏನ್ ಹೇಳ್ತೀರಾ?
ಫೈನಲ್ ಇವು 1.25 ಬಂದ್ರೆ ಬಿಡ್ತೀವಿ ಸರ್.
1,25,000.
ಹಾಂ ಸರ್.
ಓಕೆ, ಈ ಜೋಡಿ 1,25,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಬ್ರದರ್ ಎತ್ತಿನ ವ್ಯಾಪಾರ ಮಾಡ್ತಾರೆ ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ. ಇನ್ನು ಎಷ್ಟು ದಿವಸ ಇರ್ತೀರಣ್ಣ?
ಇನ್ನೂ 2 ದಿವಸ.
ಇನ್ನೂ 2 ದಿವಸ.
ಹಾಂ ಸರ್.
ಜಾತ್ರೆ ಎಲ್ಲ ಕಡೆ ಜಾತ್ರೆ ಇದೆ. ಇನ್ನೊಂದು 2 ದಿವಸ ಈ ಜಾತ್ರೆ ಇರ್ಬೋದು. ಇನ್ನೂ 2 ದಿವಸ ಇರ್ತಾರಂತೆ. ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಬ್ರದರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
6363 18 3356 56.
6363 18 33 56. ಓಕೆ ಕಾಕ, ಸ್ವಲ್ಪ ಮುಂದೆ ಬರ್ರಿ.
ಹಾಂ.
ಫ್ರೆಂಡ್ಸ್, ಇಲ್ಲಿ ನಮ್ಮ ರೈತರು ಕುಂತಿದ್ದಾರೆ, ಬೆಳಗ್ಗೆ ನಾಷ್ಟ ಮಾಡ್ತಾ ಇದ್ದಾರೆ. ಚುಡುವ ಮತ್ತೆ ಏನೈತೆ ಸರ್ ಇದೆ?
ಉಂಟು.
ಉಂಡ್ರಿ.
ಉಂಡಿ, ರವದ ಉಂಡಿ ನಾಷ್ಟ ಮಾಡ್ತಾ ಇದ್ದಾರೆ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಬಸಗೊಂಡ ಕೆಲಸ.
ಯಾವ್ರು ನಿಮ್ದು?
ಐಗಳಿ.
ಓಕೆ, ಯಾವ ತಾಲೂಕಲ್ಲಿ ಬರುತ್ತೆ, ಯಾವ ಡಿಸ್ಟಿಕ್ ಹೇಳ್ಬೇಕು ಸ್ವಲ್ಪ?
ಅಥಣಿ ತಾಲೂಕ, ಜಿಲ್ಲಾ ಬೆಳಗಾವ್.
ಹಾ, ಜಿಲ್ಲಾ ಬೆಳಗಾವಿಲಿಂದ ಬಂದಿದ್ದೀರಿ ಇಲ್ಲಿ.
ಹಾಂ.
ಓಕೆ, ಎತ್ತು ತಗೊಳಕ್ ಬಂದಿರಾ ಅಥವಾ ಮಾರಾಟಕ್ಕೆ ಬಂದಿದ್ದೀರಾ?
ಮಾರಾಟಕ್ಕೆ ಬಂದಿದ್ದೀವಿ ರೀ, ತೊಳಕ್ಕೆ ಬಂದಿದ್ದೀವಿ.
ಮಾರಾಟಕ್ಕೆ ಬಂದಿದ್ದೀರಿ. ಇಲ್ಲಿ ಎತ್ತು ಮಾರಾಟಕ್ಕೆ ತಂದಿರಾ?
ಹಾಂ.
ಎಷ್ಟು ಜೊತೆ ತಂದಿದ್ದೀರಿ ಇಲ್ಲಿ?
ಒಂದ್ ಜೋಡ್ ತಂದಿದ್ದೀವಿ.
ಒಂದ್ ಜೊತೆ ತಂದಿದ್ದೀರಾ?
ಹ್ಞೂ, ಆಗೈತ್ರಿ, ಆಗೈತಿ ಆಗೈತ್ರಿ.
ಮಾರಾಟ ಆಗಿವೆ ಇಲ್ರಿ? ಆಗೈತ್ರಿ. ಒಂದ್ ಜೋಡಿ ಮಾರಿದ್ದೀರಾ?
ಹಾಂ ಹಾಂ.
ಇನ್ನು ಎಷ್ಟು ಜೊತೆ ಇದೆ ಇಲ್ಲಿ?
ಇನ್ನ ಅದಾರ ಉಳ್ದು ಅವರು.
ಉಳ್ದವ್ರು ಅದಾವ್ರಿ. ನೀವು ಎಷ್ಟು ಜನ ಸೇರಿ ಬಂದಿದ್ದೀರಿ ಇಲ್ಲಿ?
ಹಾಂ
ಮೂರು ಮಂದಿ.
ಮೂರೇ ಮಂದಿ. ಈಗ ಇನ್ನೊಂದ್ ಜೊತೆ ಇದೆ, ಇನ್ನಾದವ್ರಿ.
ಹಾಂ, ಅದಾವ್ರಿ.
ಆದ್ರೆ ನೀವು ಇಲ್ಲಿಂದ ಮತ್ತೆ ಎತ್ತು ತಗೊಂಡ್ ಹೋಗ್ತೀರಾ ಮಾರಿ?
ಎತ್ಕೊಂಡು ಸಿಕ್ಕು ಅಂದ್ರ.
ಸಿಕ್ರ ಒಯ್ತೀರಿ, ಇಲ್ಲಾಂದ್ರಿಲ್ಲ. ಅಂದ್ರೆ ನೀವು ವ್ಯವಸಾಯಕ್ಕೆ ಒಯ್ಯಕತ್ತೀರಿ ಎತ್ತುಗಳು.
ಹಾಂ.
ಓಕೆ ಫ್ರೆಂಡ್ಸ್, ಇಲ್ಲಿ ನಮ್ಮ ರೈತರು ಬೆಳಗಿನ ಜಾವ ನಾಷ್ಟ ಮಾಡ್ತಾ ಇದ್ದಾರೆ. ಬೆಳಗಾವಿ ಡಿಸ್ಟಿಕ್ಲಿಂದ ಇಲ್ಲಿ ಬಂದಿದ್ದಾರೆ ನಮ್ಮ ಬಿಜಾಪುರ ಜಾತ್ರೆಯಲ್ಲಿ. ಈಗ ಒಂದೆರಡು ಜೊತೆ ಮಾರಾಟ ಆಗಿದೆ, ಇನ್ನೊಂದು ಎರಡು ಜನ ತಗೊಳ್ಳೋರಿದ್ದಾರೆ, ತಗೊಳ್ಳೋಕೆ ಕೂಡ ಬಂದಿದ್ದಾರೆ. ಈ ಜಾತ್ರೆಯಲ್ಲಿ ಒಳ್ಳೆ ಒಳ್ಳೆ ಎತ್ತುಗಳು ಬರುತ್ತೆ. ಈಗ ಹಣ ಇಲ್ಲಿ ಎತ್ತುಗಳು ಹೆಂಗ್ ಬರ್ತವೆ?
ಹ್ಮ್. ಏ ಎತ್ತು ಚಲೋ ಬರ್ತಾವ್ರಿ.
ಚಲೋ ಬರ್ತಾವೆ. ಯಾವ ಯಾವ ಜಾತಿ ಎತ್ತುಗಳು ಬರ್ತಾವ ಅಂತ ಹೇಳ್ತೀರಾ ಸ್ವಲ್ಪ?
ಎಲ್ಲ ಕಿಲಾರಿನೇ ಇರ್ತಾವ್ರಿ.
ಕಿಲಾರಿ ಅಂದ್ರೆ ಯಾವ ಕಿಲಾರಿ ಒಳಗೆ ಬಹಳಷ್ಟು ಕಿಲಾರಿ ಇಲ್ಲಿ ಜಾಸ್ತಿ ಕೋಸ ಕಿಲಾರಿನ ಅಥವಾ ಹಳಿಕರ ಬರ್ತಾವ, ಯಾವ ಬರ್ತಾವ್ರಿ ಇಲ್ಲಿ?
ಹ್ಮ್. ರೇಟ್ ಅದಾವ. ಜವಾರಿ ಒಳಗ ಜಾತಿ ಕರಾನ ಇರ್ತಾವ್ರಿ.
ಜಾತಿ ಕರನೇ ಇರ್ತಾವ. ಅಂದ್ರೆ ಇಲ್ಲಿ ಜಾಸ್ತಿ ಕಿಲಾರಿ ಎತ್ತುಗಳೇ ಈ ಜಾತ್ರೆಯಲ್ಲಿ ಸಿಗುತ್ತೆ.
ಹಾ.
ಓಕೆ ಅಣ್ಣವ್ರೆ, ಇಷ್ಟೊತ್ತನ ನಿಮ್ಗೆ ಕಾಲಾವಕಾಶ ಕೊಟ್ಟು ಮಾತಾಡಿದ್ದೀರಾ, ನಿಮ್ಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಹಾಂ ಹಾಂ ಹಾಂ
ಫ್ರೆಂಡ್ಸ್, ಇಲ್ಲಿ ನಮ್ಮ ರೈತರೆಲ್ಲ ಬೆಳಗಿನ ಜಾವ ನಾಷ್ಟ ಮಾಡ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ಕುಂತಿದ್ದೇನೆ, ನನಗೆ ತುಂಬಾ ಖುಷಿ ಆಗ್ತಾ ಇದೆ.
ಹಾಂ, ಖುಷಿ ಆಗ್ತದೆ.
ಈ ತರ ಜಾತ್ರೆಗೆ ಬಂದು ಈ ತರ ಬುತ್ತಿ ಎಲ್ಲ ತಂದು ಊಟ ಮಾಡೋದ್ರಲ್ಲಿ ಒಂದು ಖುಷಿನೇ ಬೇರೆ.
ಹಾ, ಖುಷಿನೇ ಬೇರೆ.
ಇವತ್ತು ನಮ್ಮ ಅಣ್ಣ ಏನಂತಾರೆ ಕೇಳೋಣ.
ಹೌದು, ನಾವು ನಮಸ್ಕಾರ ರೀ.
ಅಣ್ಣ ನಮಸ್ಕಾರ, ನಿಮ್ ಪರಿಚಯ ಹೇಳಿಕೊಡಿ ನಮ್ಮ ವ್ಯೂವರ್ಸ್ಗೆ.
ನಾವು ಸರ ಮುದ್ದೇಬಿಹಾಳ ಬಂದಿದೀವಿ ರೀ.
ಹೌದ್ರಿ?
ಇಲ್ಲೇ ಜಾತ್ರೆಗಳು, ಎಲ್ಲಾ ಜಾತ್ರೆಗಳಿಗೆ ವ್ಯಾಪಾರ ಮಾಡಕ್ ಬರ್ತಿದ್ವಿ.
ಹಾಂ
ನಾವು ದನಗಳು ತೊಗೊಂಬಂದಿದ್ವಿ ಒಂದು 10-12, ಒಂದ್ 4-6 ಮಾರಿದಾವ,
ಹಾಂ ರೀ, ಅರ್ಧ ಮಾರಾಟ ಆಗ್ಯಾವ್ರಿ.
ಮಾರಾಟ ಆಗಿದಾವ.
ಹಾಂ ರೀ,
ಇನ್ನ ಒಂದ್ 4-6 ಮಾರುವವ. ಮತ್ತೆ ಎಲ್ಲಾರು ದೋಸ್ತರು ಹೊಸರು ಮಂದಿ ಮಕ್ಕಳು ಕೂಡಿ ಬಂದಿದೀವಿ.
ಹೌದು ಹೌದ್ರಿ.
ಹಾ, ನಿಮ್ಮ ಚಲನ್ಲಿಂತ್ರ ನೀವೇನ್ ಹೇಳ್ತೀರಿ ಹೇಳ್ರಲ್ಲ.
ನಾವೇನು ಹೇಳೋದಿಲ್ರಿ, ನಮ್ಮ ರೈತರೆಲ್ಲ ಚೆನ್ನಾಗಿರಿ, ನಾವು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ನೀವು ಕೂಡ ನಮ್ಗೆ ಸಪೋರ್ಟ್ ಮಾಡ್ರಿ, ಇಷ್ಟೇ ನಿಮ್ಗೆ ಹತ್ರ ಬೇಡ್ಕೊಳ್ಳೋದು.
ಯಾಕಲ್ಲ? ಹಾನ್ ರೀ,
ಇಲ್ಲಿ ತನಕ ನೀವು ಬಹಳಷ್ಟು ಸಪೋರ್ಟ್ ಮಾಡಿದ್ದೀರಾ ರೈತರು.
ಹೌದು,
ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ.
ಇರ್ಲಿ.
ನಾನು ನಿಮಗೆ ಸದಾ ಚಿರಋಣಿಯಾಗಿರ್ತೇನೆ.
ಯಾಕಲ್ಲ,
ಓಕೆ ಫ್ರೆಂಡ್, ಬನ್ನಿ ನಾಷ್ಟ ಮಾಡೋಣ.
ಬರ್ರಿ ತಗೋರಿ.
ತೋರಿ
ನಮ್ಮ ರೈತರ ಜೊತೆ ಒಂದು ತುತ್ತು ಊಟ ಮಾಡ್ತೇನೆ.
ಏ ಮಾಡ್ರಿ ಮಾಡ್ರಿ, ತಗೋರಿ, ಊಟ ಮಾಡ್ರಿ, ಎರಡು ರೊಟ್ಟಿ ಊಟ ಮಾಡ್ರಿ.
ಸಾಕ್ರಿ, ನಾಷ್ಟ ಮಾಡಿದ್ದೇನೆ.
ರೊಟ್ಟಿ ತೋರಿ.
ಉಣ್ಣ ಉಣ್ಣ ಸರ, ಉಣ್ರಿ.
ಬೇಡಣ್ಣ, ಬೇಡ ಬೇಡ. ತುಂಬ ಚೆನ್ನಾಗಿದೆ ಉಪ್ಪಿಟ್ಟು, ಆಮೇಲೆ ಶೇಂಗಾದ ಹಿಂಡಿ ನೋಡಿ, ರೊಟ್ಟಿ
ಹ್ಮ್
ಉಣ್ರಿ ಮೊಸರು ರೊಟ್ಟಿ
ಎಲ್ಲ ಇಲ್ಲಿ
ಹ್ಮ್
ಅಲ್ಲ, ಮೊಸರು ರೊಟ್ಟಿ
ಆರಾಮ್ಸೆ. ಇಲ್ಲ ಬ್ರದರ್, ನಾಷ್ಟ ಮಾಡೀನಿ, ಮಾಡ್ಕೊಳ್ಳಿ ನೀವು.
ಹ್ಮ್
ಎಷ್ಟು ಜೊತೆ ಅವಣ ಇನ್ನು?
ಇನ್ನೂ ಅದಾವ್ರಿ.
ಇನ್ನೊಂದು 10 ಜೊತೆ ಅದಾವ್ರಿ.
ಇನ್ನೂ ಭಾಳ ಅದಾವ. ಇನ್ನೂ 2 ದಿವಸ ಇರ್ತೀರಿ ಅಲ್ಲಿ?
ಇನ್ನೂ ನಾಳೆ
ಇವತ್ತ ನಾಳೆ ಯಾರನ್ನ ಇರ್ತೀವ್ರಿ ಇಲ್ಲಿ.
ಇವತ್ತು ನಾಳೆ 2 ದಿವಸ.
ಹ್ಮ್.
ಆಮೇಲೆ ಇದಾದ್ಮೇಲೆ ಬೇರೆ ಜಾತ್ರೆ ಯಾವ್ದಾದ್ರು ಆಯ್ತಾ ನಿಮ್ದು?
ಸಂಗಯ್ಯ ಅಲ್ಲಿ
ಅಲ್ಲಿ ಹೊಳಿ ಸಂಘ ರೀ,
ಹೊಳಿ ಸಂಗಯ್ಯ.
ಗುಲ್ಬರ್ಗ.
ಗುಲ್ಬರ್ಗ.
ಯಾವ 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 ಡೇಟಿಗೆ ಆಗುತ್ತೆ ಅಲ್ಲಿ?
ಅದು 15 16
ನಾಳೆ 17, 18ಕ್ಕೆ, 17ಕ್ಕೆ.
17ರಿಂದ ಸ್ಟಾರ್ಟ್.
ಹಾ,
ಓಕೆ, 17ರಿಂದ ಒಂದು ಜಾತ್ರೆ ಐತಂತೆ.
ಇದು ಗುಲ್ಬರ್ಗ ಜವರಿ ಅಂತ ಸಂಗಯ್ಯ ಕಟ್ಟಿ
ಸಂಗಯ್ಯ.
ಜೋರ್ಗಿ ಹತ್ರನಾ ಸಂಗಯ್ಯ ಜಾತ್ರೆ ಅಂತೆ.
ಕಟ್ಟಿ
17 ತಾರೀಕು ಇದೆ ಜಾತ್ರೆ. ಅಲ್ಲಿ ಯಾರಾದ್ರೂ ನಮ್ಮ ರೈತರು ಬರ್ಬೇಕಾದ್ರೆ ಬರ್ಬೋದು.
ಹ್ಮ್. ಹಾ,
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ, ಆ ಜಾತ್ರೆಗೆ ಏನಾದ್ರು ಬರ್ಬೇಕಾದ್ರೆ ಅವ್ರಿಗೆ ನೀವು ಸ್ವಲ್ಪ ಮಾಹಿತಿ ಕೊಡ್ರಿ, ಹೇಳ್ರಿ.
ತೋರ್ಲಾ 99 80 25
998025
6446.
6446 ಅಂತ ನೋಡಿ.
ಹ್ಮ್.
ಯಾರಾದರೂ ಜೋರ್ಗಿ ಹತ್ರ ಒಂದು ಜಾತ್ರೆ ಇದೆ, ಆ ಜಾತ್ರೆಗೆ ಬರ್ಬೇಕಾದ್ರೆ ಇವಾಗ ಬ್ರದರ್ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರು ನಿಮಗೆ ವಿಳಾಸ ಹೇಳ್ತಾರೆ, ನೀವು ಜಾತ್ರೆಗೆ ಬರ್ಬೋದು ಫ್ರೆಂಡ್ಸ್.
ಹಾ, ಹೌದು, ಕರೆಕ್ಟ್.
ನಮಸ್ಕಾರ ಬ್ರದರ್, thank you.
ನಮಸ್ಕಾರ. ಊಟ ಮಾಡ್ರಿ ಸರ.
ಓಕೆ, ಸಾಕು ಮಾಡೀನ್ರಿ, ಸಾಕು ನಾಷ್ಟ ಮಾಡೀನ್ರಿ. ಏನೋ ನಿಮ್ ಜೊತೆ ಕುಂದ್ರಬೇಕೆಂಬ ಆಸೆ ಅಷ್ಟೇ.
ಮಾಡ್ರಿ ಇವ್ರ.
ನನಗೆ thank you friends. ಇಲ್ಲೊಂದಿಷ್ಟು ಎತ್ತುಗಳು ಕಾಣ್ತಾ ಇದೆ. ಇಲ್ಲಿಂದ ಅಲ್ಲಿವರೆಗೂ ಬ್ರದರ್ ಟೀಮಲ್ಲಿ ನಾಷ್ಟ ಮಾಡ್ತಿದ್ದೆ, ಅವ್ರ ಜೊತೆ ನಾನು ನಾಷ್ಟಕ್ಕೆ ಕುಂತಿದ್ದೆ, ಬಂದಿದ್ದೀನಿ ಈಗ ವಿಡಿಯೋ ಮಾಡೋಕ್ಕೆ. ಇಷ್ಟೆಲ್ಲ ಎತ್ತುಗಳು ಮುದ್ದೆಬಾಳದವ್ರದ್ದೇ, ಎಲ್ಲ ಒಂದೇ ಟೀಮ್ ಅವ್ರು ಇವ್ರದ್ದು. ಏನು ಹೇಳ್ತಾರೆ ಕೇಳ. ಫ್ರೆಂಡ್ಸ್, ಇಲ್ಲಿ ಒಂದು ಜವಾರಿ ಎತ್ತಿದೆ, ಏನು ಹೇಳ್ತಾರೆ ಬ್ರದರ್ ಕೇಳೋಣ. ಇದು ಜವಾರಿನಣ್ಣ?
ಹಾಂ ರೀ.
ಏನು ಹೇಳ್ತಾರಣ್ಣ ವ್ಯಾಪಾರ ಇದಕ್ಕೆ?
ಇದಕ್ಕೆ 65,000 ಹೇಳಿವ್ರಿ.
ಹಲ್ಲಣ್ಣ?
ಅರ್ಲ ಕಡೆಯಲ್ದಾಗ ಐತ್ರಿ.
ಕಡೆಲ್ದಾಗ ಐತಾ?
ಹಾಂ ರೀ.
ಗಳಕ್ಕೆಲ್ಲ ಹೆಂಗೈತಣ್ಣ?
ಖಾತ್ರಿ ಐತ್ರಿ.
ಖಾತ್ರಿ ಐತಾ?
ಹಾಂ ರೀ.
ಓಕೆ, ಎಷ್ಟಾದ್ರೂ ಬಿಡ್ತಾಣ ಫೈನಲ್?
ಇದು 55 ಆರು ಬಿಡ್ತೀವಿ.
55 ಆದ್ರೂ ಬಿಡ್ತೀರಾ? ಓಕೆ, ಇನ್ನೊಂದಿಷ್ಟು ಎತ್ತುಗಳಿದೆ, ಏನಂತಾರಂತ. ಈ ಊರುಗಳು ಏನು ಹೇಳ್ತಾರಣ್ಣ?
ಇವಕ್ಕೆ 1.60 ಹೇಳಿವ್ರಿ. ಎರಡು ಎರಡಲ್ಲಿ ಅದಾವ. ಹಾಂ ರೀ.
1.60, ಎರಡು ಎರಡಲ್ಲ?
ಎರಡು ಎರಡಲ್ಲಿ ರೀ.
ಈ ಕಿಲಾರಿನಾ?
ಹಾಕಿಲ್ಲ ರೀ.
ಓಕೆ, ಗಳಕ್ಕೆಲ್ಲ ಹೆಂಗವಣ?
ಖಾತ್ರಿ ಅದಾವ ರೀ.
ಖಾತ್ರಿ ಅದಾವ?
ಹಾಂ ರೀ.
ಫ್ರೆಂಡ್ಸ್ ನೋಡಿ, ಊರುಗಳು ಚೆನ್ನಾಗಿದೆ, ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಇದೊಂದು ಎರಡು ಜೋಡಿನಾ?
ಜೋಡಿನ ರೀ.
ಓಕೆ, ಇದೊಂದು ಜೋಡಿ 1.60ಅಣ್ಣ?
ಹಾಂ, 1.60 ರೀ.
ಓಕೆ, 1,60,000 ಹೇಳ್ತಾರೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
1.46 ಬಿಡ್ತೀವಿ ರೀ.
1.40 ತನಕ ಬಿಡ್ತೀರಾ?
ಹಾಂ ರೀ.
ಓಕೆ, 1,40,000 ಆದರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರೆ ಅಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ಅಣ್ಣ
ಇವಕ್ಕೆ 1.80 ರೀ.
1,80,000.
ಹಾಂ ರೀ.
ಅಲ್ಲಣ್ಣ
ಅಲ್ಲ ನಾಲ್ಕಲ್ಲಿ ಅದ ರೀ.
ನಾಲ್ಕಲ್ಲ ಅದಾವ.
ಹಾಂ ರೀ.
ಗಳಕ್ಕೆಲ್ಲ ಹೆಂಗವಣ?
ಗಳೆ ಖಾತ್ರಿ ಅದ ರೀ.
ಗಳೆ ಖಾತ್ರಿ ಅದಾವ?
ಹಾಂ ರೀ.
ಓಕೆ, ಎರಡು ಕಡೆ ಎರಡು ಸೈಡ್ ಎಡಕ ಬಲ್ಕ ಎರಡು ಬರ್ತಾವ.
ಎರಡು ಸೈಡ್ ರೀ. ಹಾಂ ರೀ. ಎರಡು ಬೈ.
ಓಕೆ, ಫೈನಲ್ ಎಷ್ಟು ಬಿಡ್ತೀಯಣ್ಣ?
ಇವ್ರ್ಯಾ 1.55 ಆದ್ರೆ ಬಿಡ್ತೀವಿ ರೀ.
ಹಾಂ, 1,55,000.
ಹಾಂ ರೀ.
ಓಕೆ, 1,55,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ.
ಹಾಂ ರೀ.
ಇನ್ನೊಂದು ಜೋಡಿ ಎತ್ತಿದೆ, ಇನ್ನೊಂದಿಷ್ಟು ಎತ್ತುಗಳಿದೆ. ಈ ಜೋಡಿ ಅಣ್ಣ?
ಇವಕ್ಕೆ 1.60 ಹೇಳಿವ್ರಿ.
ಈ ಜೋಡಿನ 1.60?
ಹಾಂ, 1.60 ರೀ.
ಓಕೆ, 1,60,000 ಹೇಳ್ತಾರೆ.
ಹಾಂ ರೀ.
ಅಲ್ಲಣ್ಣ ಆರಲ್ಲಿ ಅದಾವ.
ಅಲ್ಲ ಆರಲ್ಲಿ ಅದ ರೀ. ಹಾಂ ರೀ.
ಗಳಕ್ಕೆ ಹೆಂಗವಣ?
ಖಾತ್ರಿ ಅದ ರೀ.
ಖಾತ್ರಿ ಅದಾವ. ಎರಡು ಕಡೆ ರೂಢಿ ಅದಾವ?
ಎರಡು ಸೈಡ್.
ಓಕೆ, ಎರಡು ಕಡೆ ರೂಢಿ ಇರುತ್ತೆ. ಕೊಂಬು ಮಕ್ಕ ಕಾಲ್ಗಿಲೆಲ್ಲ ಸುದ್ದಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ಎಷ್ಟಾದ್ರೂ ಬಿಡ್ತೀವಿ ಫೈನಲ್?
ಫೈನಲ್ ರೀ 1.46 ಬಿಡ್ತೀವಿ ರೀ.
1,40,000 ಫೈನಲ್ ಬಿಡ್ತೀರಾ?
ಹಾಂ ರೀ.
ಓಕೆ, ಈ ಜೋಡಿ 1,40,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಜೋಡಿ ಎತ್ತಿದೆ, ಏನಂತಾರೆ ಕೇಳೋಣ. ಈ ಜೋಡಿ ಏನು ಹೇಳ್ತಾರಣ್ಣ?
ಇದು ಒಂದು ಮಾರೈತ್ರಿ ಸರ್.
ಒಂದು ಮಾರಾಟ ಆಗೈತಾ?
ಹಾಂ ರೀ.
ಓಕೆ, ಎಷ್ಟಲ್ಲಿಂದ ಐತಣ್ಣ ಇದು?
ಇದು ಆರಲ್ಲಿ ಐತ್ರಿ.
ಆರಲ್ಲು.
ಹಾಂ ರೀ.
ಗಳಕ್ಕೆ ಹೆಂಗೈತಣ್ಣ?
ಖಾತ್ರಿ ಐತ್ರಿ.
ಖಾತ್ರಿ ಐತೆ. ಎಷ್ಟು ಕೊಟ್ಟಿರಣ್ಣ?
75,000ಕ್ಕೆ ಆಗೈತ್ರಿ.
75,000ಕ್ಕೆ ಆಗೈತಣ್ಣ.
ಹಾಂ ರೀ.
ಓಕೆ, ಈ ಥರ ಎತ್ತುಗಳು 75,000ಕ್ಕೆ ಇವ್ರ ಹತ್ರ ಸಿಗುತ್ತೆ. ಆ ಕಡೆದಣ್ಣ ಒಂಟಿನ ಈಗ ಏನು ಹೇಳ್ತಾರಣ್ಣ ವ್ಯಾಪಾರ?
ಹಾಂ, ಒಂಟ ಐತ್ರಿ. ಇದಕ್ಕೆ 95,000 ಹೇಳಿವ್ರಿ.
95,000.
ಹಾಂ ರೀ.
ಅಲ್ಲಣ್ಣ ಆರಲ್ಲಿ ಐತಾ?
ಅಲ್ಲ ಆರಲ್ಲಿ ಐತ್ರಿ. ಹಾಂ ರೀ.
ಗಳಕ್ಕೆ ಹೆಂಗೈತಣ್ಣ?
ಖಾತ್ರಿ ಐತ್ರಿ.
ಎರಡು ಕಡೆ ರೂಢಿ ಐತಾ?
ಎರಡು ಕಡೆ ರೀ.
ಓಕೆ, ಅದು ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಅದು 86 ಬಿಡ್ತೀವಿ ರೀ. ಹಾಂ.
80,000 ಬಿಡ್ತೀರಾ? ಓಕೆ, 80,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದೇನೆ. ಈ ಅಣ್ಣೂರು ಇವರು ಈ ಕಡೆ ಎಲ್ಲ ನಾಷ್ಟ ಮಾಡಕ್ಕೆ ಕುಂತಾರೆ. ಎಲ್ಲರೂ ಎತ್ತುಗಳು ಇರ್ತವೆ ಒಂದಿಷ್ಟು. ನಾಳೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಸಿದ್ದು ಬಿರಾದರ್ ಅಂತ ರೀ, ಹನುಮ ಸಾಗರ್ ರೀ.
ಯಾವ್ರಣ್ಣ? ಓಕೆ, ಏನು ಹೇಳ್ತಾರಣ್ಣ ಜೋಡಿ ಹೋರಿಗಳು?
ಜೋಡಿಗೆ ಇವಕ್ಕ 90,000 ಹೇಳಿದ್ರಿ.
90,000.
ಹಾಂ, ಹಲ್ಲು ಹಚ್ಚಿಲ್ರಿ ನಾ, ಇನ್ನೂ ಇಲ್ಲ.
ಅಲ್ಲಣ್ಣ ಇನ್ನೂ ಅಲ್ಲಿ ಮಾಡಿಲ್ಲ. ಗಳೆ ಏನಾರು ರೂಢಿ ಮಾಡಿರಾ? ಇಲ್ಲ, ಎಲ್ಲ ಹೋಗ್ತಾವ.
ಹಾಂ, ಎಲ್ಲ ಹೊಡೆದಿಡ್ದೇವ್ರಿ ಸರ್. ಹಾಂ, ಹೋಗ್ತಾರೆ ಎಲ್ಲ ರೀ, ಹರಗೋದು ಮಡಿಕೆ ಇದೆಲ್ಲ ಹೊಡೆದೇವ್ರಿ ಸರ್.
ಅಂದ್ರೆ ಚಕಡಿ ಅಷ್ಟೇ ಹೋಗ್ತಾವ, ಏನು ಗಳೆನೂ ಹೋಗ್ತಾವ್ರಿ? ಮಡಿಕೆ ಗಿಡಕಿ ಸರಿಯಾಗಿ ಹೋಗ್ತಾವಣ್ಣ ಅಷ್ಟೇ.
ಹಾಂ, ಹೋಗ್ತಾವೆ.
ಓಕೆ, ಏನು ಹೇಳ್ತಾರಣ್ಣ ವ್ಯಾಪಾರ?
ವ್ಯಾಪಾರ ಏನು 85 ಮಾತ್ರ ಕೊಡ್ಬೇಕು ಅನ್ನೋದೈತಿ
85 ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್.
ಓಕೆ, 85,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
6366 040 25.
63666 04025. ನಿಮ್ಮ ಹೆಸರು ಏನಂದ್ರೆ?
Siddu Biradar ರೀ, ಹನುಮ ಸಾಗರ.
ಫ್ರೆಂಡ್ಸ್, ವಿಜಯಪುರ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಹೋರಿಗಳು ಇದೆ. ಇದೊಂದು ಜೋಡಿ, ಆಮೇಲೆ ಎರಡು ಸಣ್ಣ ಹೋರಿಗಳು ಅದಾವೆ, ಕರುಗಳು ಅದಾವೆ. ಏನು ಹೇಳ್ತಾರೆ ಕೇಳೋಣ ನಮ್ಮ ಬ್ರದರ್ಗೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಸಂತೋಷ್ ಬಸಪ್ಪ ಹರೋಲಿ ರೀ, ಬಳವಾಡ್.
ಯಾವರು? ಓಕೆ, ಎರಡು ಜೋಡಿನಾ?
ಹಾಂ,
ಏನು ಅಲ್ಲಿನಾಗ ಅದಾವಣ್ಣ?
ಹಾಲಲ್ಲಿ.
ಇನ್ನೂ ಹಲ್ ಮಾಡಿಲ್ಲ.
ಹಾಂ ಹಾಂ, ಗಳೆ ಗಾಡಿ.
ಓಕೆ, ಗಳೆ ಏನಾರು ರೂಢಿ ಮಾಡಿರಣ್ಣ? ರೂಢಿ ಆಗ್ಯಾವ. ಚಕಡಿ ಗಿಕಡಿ ಹೋಗ್ತಾವ?
ಹಾಂ,
ಓಕೆ, ಏನು ಹೇಳ್ತೀರಣ್ಣ ವ್ಯಾಪಾರ?
ಈಗ 90,000 ಜೋಡಿ.
ಜೋಡಿ 90,000 ಹೇಳ್ತಾ ಇದ್ದೀರಾ?
ಹ್ಞೂ,
ಓಕೆ, ಜೋಡಿ 90,000 ಹೇಳ್ತಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲು?
ಫೈನಲ್ 80.
80 ಬಂದರೆ ಬಿಡ್ತೀರಾ? ಓಕೆ, 80,000 ಬಂದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಕರುಗಳಿದೆ, ಎರಡು ಒಂದು ಜೋಡಿ. ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಕರು ಇದೆ, ತೋರಿಸ್ತಾ ಇದ್ದೀನಿ ನಿಮಗೆ ಸಣ್ಣ ಕರುಗಳು. ಏನು ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದೆ ಅಲ್ಲಿ ವಿಜಯಪುರ ಜಾತ್ರೆಯಲ್ಲಿ. ಬ್ರದರ್, ಈ ಕರುಗಳು ಏನು ಹೇಳ್ತಿದ್ರೆ ವ್ಯಾಪಾರ?
60,000.
60,000 ಜೋಡಿ.
ಹಾಂ,
ಓಕೆ, ಎಷ್ಟು ವಯಸ್ಸಿನ ಅದಾವ ಈಗ?
ಇವು 7-8 ತಿಂಗಳದು ಅದಾವ ರೀ.
7-8 ತಿಂಗಳದ ಅದಾವ, ಅಂದ್ರೆ ಒಂದು ವರ್ಷದ ಒಳಗೆ ಅದಾವ.
ಹ್ಞೂ, ಹಾಂ,
ಓಕೆ, ಒಂದು ವರ್ಷದ ಒಳಗಿರ್ಬೋದು.
ಇವಕ್ಕೆ 60,000 ಹೇಳ್ತೀರ?
60,000 ಫೈನಲ್ ಎಷ್ಟಾದ?
ಹಾಂ, 50 ಬಂದ್ರೆ ಕೊಡ್ತೀರಿ.
50 ಬಂದರೆ ಬಿಡ್ತೀರಾ?
ಹಾಂ,
ಓಕೆ, ಫೈನಲ್ 50,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
78 92 61 71 02.
7892617102. ಫ್ರೆಂಡ್ಸ್, ಇಲ್ಲೆಲ್ಲ ನಮ್ಮ ರೈತರು ನಾಷ್ಟ ಮಾಡ್ತಾ ಇದಾರೆ. ಏನಂತಂದಿರಣ್ಣ ಬುತ್ತಿಲಿ? ಸಜ್ಜಿ ರೊಟ್ಟಿ, ಶೇಂಗಾ ಹಿಂಡಿ, ರವದುಂಡಿ ಎಲ್ಲ ಇದೆ ನೋಡಿ ನಮ್ಮ ರೈತರ ಹತ್ರ ಊಟ. ಓಕೆನಾ? ಇಲ್ಲ ಅಣ್ಣ, ನಾಷ್ಟ ಆಗೈತೆ. Thank you, thank you. ನಾಷ್ಟ ಆಗೈತಣ್ಣ.
ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಜೋಡಿ ಊರುಗಳಿದೆ, ಅಣ್ಣವ್ರು ತಂದಿದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಪ್ರಕಾಶ್.
ಪ್ರಕಾಶ್. ಯಾವ್ರಣ್ಣ?
ಇಪ್ರಿ.
ಇಪ್ಪರಿಗೆ. ಓಕೆ, ಇಲ್ಲಿ ವಿಜಯಪುರ ಜಾತ್ರೆಗೆ ಬಂದು ಎಷ್ಟು ದಿವಸ ಆಯ್ತಣ್ಣ?
ಇವತ್ತಿಗೆ 3 ದಿವಸ.
ಇವತ್ತಿಗೆ 3 ದಿವಸ. ಏನು ಹೇಳ್ತಾರಣ್ಣ ಜೋಡಿ ಊರುಗಳು?
ಜೋಡಿ 1.10 ಹೇಳ್ತೀನಿ.
1,10,000ಅಣ್ಣ.
ಹಾಂ ಹಾಂ.
ಓಕೆ, ಹಲ್ಲಣ್ಣ? ಹಲ್ ಮಾಡ್ಯಾವಲ್ಲ?
ನಾ ಹಾಲು ಹಚ್ಚಿಲ್ಲ.
ಇನ್ನೂ ಹಲ್ ಮಾಡಿಲ್ಲ, ಹಾಲಲ್ಲಿಂದ.
ಹಾಂ, ಇಲ್ಲ. ಹಾಂ
ಓಕೆ, ಗಳೆ ಏನೋ ರೂಢಿ ಮಾಡಿರಣ್ಣ?
ಹಾಂ, ಗಳೆ ಮಾಡಿ.
ಹೋಗ್ತಾವ?
ಹಾಂ.
ಏನು ಚಕಡಿ ಅಷ್ಟೇ ಹೋಗ್ತಾವ ಏನೋ ಎಲ್ಲ ಹೋಗ್ತಾವ?
ಏ ಗಳೆ ಕೋಕೋ ಚಕಡಿ ಹುಡಿಲ್ಲ, ಗಳೆ ಹುಡಿ.
ಎಲ್ಲ ಹೋಗ್ತಾವ. ಏನಾರ ಗಳೆ ಹೋಗ್ತಾವ, ಚಕಡಿ ಹೋಗಲ್ಲ.
ಹಾಂ, ಇಲ್ಲ.
ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲಿ ಜೋಡಿ?
ಅದು ಒಂದ್ರ ತನ ಆದ್ರ ಬಿಡ್ತೀನಿ.
ಒಂದರ ತನಕ ಬಿಡ್ತೀರಾ?
ಹ್ಞೂ ಹ್ಞೂ.
1 ಲಕ್ಷ ಅಂತೀರಾ? ಓಕೆ, 1 ಲಕ್ಷದ ಮೇಲೆ ಆದ್ರೂ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ ಅನ್ನೋರ್ದು. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜೋಡಿ ಏನು ಹೇಳ್ತಾ ಇದ್ದೀರಾ?
ಇವಕ್ಕೆ 1.80.
1,80,000.
ಹಾಂ, ಹಾಲಲ್ಲಿ
ಹಲ್ಲಣ್ಣ? ಹಲ್ಲಲ್ಲ. ಗಳೆ ಏನೋ ರೂಢಿ ಅದಾವ?
ಗಾಡಿ ಚಕಡಿ.
ಚಕಡಿ ಅಷ್ಟೇ ಹೋಗ್ತಾವ? ಓಕೆ, ಎರಡು ಕಡೆ ಹೋಗ್ತಾವ, ಒಂದು ಸೈಡ?
ಹಾಂ, ಏ ಎರಡು ಎಡ ಬಲ್ಲ.
ಎರಡು ಕಡೆ ರೂಢಿ ಅದಾವ್ರಿ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ 1.60.
1,60,000 ಆದ್ರೆ ಬಿಡ್ತೀರಾ?
ಹಾಂ.
ಓಕೆ, 1,60,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
8 966
8 966 92 196.
92 196.
ನಿಮ್ಮ ಹೆಸರು?
Prakash.
Prakash. Friends, Vijayapura ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.